ಮತ್ತು ಹೊರಗಡೆ ನೋಡೋದಕ್ಕೆಲ್ಲ ಒಳ್ಳೆ ಸಾಧುವಾಗಿ ಕಾಣ್ತಿದ್ರು. ಮತ್ತು ಒಳಗಡೆ ಏನು ಇತ್ತು ಅನ್ನೋದು ನಮಗೇನು ಗೊತ್ತಿರಲಿಲ್ಲ. ನಾನು ಮಗುನ ಸಾಕೋಕ್ಕಾಗಲ್ಲ, ಮಗುನ ಸಾಕೋಕ್ಕಾಗಲ್ಲ, ಅವಳು ಬರಲ್ಲ, ಹೆಂಡತಿ ಏನು ಮಾಡಿ ಕರೆದ್ರು ಬರೋದಿಲ್ಲ, ಅದೆಲ್ಲ ತಾಯಿದೆ ಕುಮ್ಮಕ್ಕು, ಹಂಗಾಗಿ ಬರೋದಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ.
ಹ್ಞೂ ಹ್ಞೂ
ಯಾವತ್ತು ಇಲ್ಲಿ ಊರು ಮನೆಯವ್ರದ್ದೊಂದು ಮದುವೆ ಆಗಿ ಇದ್ದಾಗ ನಾವು ಅಲ್ಲಿ ಸಂಗಮೇಶ್ವರ ಪೇಟೆಯಲ್ಲಿ ಕಡಬಗೆರೆಲ್ಲ ಸಿಕ್ಕಿದಾಗ ಮಾತಾಡ್ತಿದ್ರು ಅಷ್ಟೇ.
ಹ್ಞೂ ಹ್ಞೂ
ಹೈಸ್ಕೂಲು ಆಮೇಲೆ ಸ್ಕೂಲು ಬಸ್ಸಿಗೆ ಹೋಗೋ ಬಸ್ ಹೋಗಿ ಬರೋಷ್ಟೊತ್ತಿಗೆ ಒಂದು ಇದನ್ನು ಮಾಡ್ತಿದ್ರು, ವಿಶ್ ಮಾಡ್ತಿದ್ರು.
ವಿಶ್ ಮಾಡಿ. ಹ್ಞೂ ಹ್ಞೂ
ಮತ್ತು ಹೊರಗಡೆ ನೋಡೋದಕ್ಕೆಲ್ಲ ಒಳ್ಳೆ ಸಾಧುವಾಗಿ ಕಾಣ್ತಿದ್ರು. ಮತ್ತು ಒಳಗಡೆ ಏನು ಇತ್ತು ಅನ್ನೋದು ನಮಗೇನು ಗೊತ್ತಿರಲಿಲ್ಲ. ಮತ್ತು ಹೇಳ್ತಿದ್ರು ನನಗೆ ಮಗ ಮತ್ತೆಲ್ಲ ಯಾವಾಗಲೂ ಹೇಳ್ತಿದ್ರು.
ಹ್ಞೂ
ನಮ್ಮ ತಮ್ಮನ ಅಂಗಡಿ, ನಮ್ಮ ಅಣ್ಣನ ಮಗನ ಅಂಗಡಿಗೆ ಬಂದಾಗ ಹೇಳ್ತಾಯಿದ್ದ, ನಾನು ಮಗುನ ಸಾಕೋಕ್ಕಾಗಲ್ಲ, ಮಗುನ ಸಾಕೋಕ್ಕಾಗಲ್ಲ, ಅವಳು ಬರಲ್ಲ, ಹೆಂಡತಿ ಏನು ಮಾಡಿ ಕರೆದ್ರು ಬರೋದಿಲ್ಲ, ಅದೆಲ್ಲ ತಾಯಿದೆ ಕುಮ್ಮಕ್ಕು, ಹಂಗಾಗಿ ಬರೋದಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ದ ಅಷ್ಟೇ.
ಹ್ಞೂ ಹ್ಞೂ
ಒಂದು ಪಂಚಾಯ್ತಿಗೆ ಮಾಡಿಕೊಡಿ, ಇದು ಮಾಡಿಕೊಡಿ ಅಂತ ಗುರುಮೂರ್ತಿ ಅವ್ರ ಹತ್ರನೂ ಹೋಗಿದ್ದಾರೆ, ಮತ್ತು ನಮ್ಮ ಹತ್ರನೂ ಕೇಳಿದರು. ಮತ್ತು ನಮ್ಮ ಅವಿಲು ಅಂಥೇಳಿ ಸಂಗಮೇಶ್ವರ ಪೇಟೆ ನಮ್ಮ
ಹ್ಞೂ ಅಂಗಡಿ ಇಟ್ಕೊಂಡಿದ್ದಾರೆ. ಹ್ಞೂ
ಅಣ್ಣನ ಮಗನ ಹತ್ರನೂ ಕೇಳ್ತಾಯಿದ್ದ.
ಹ್ಞೂ
ಮತ್ತು ಇವರು ಈ ಗಂಡ ಹೆಂಡತಿ ಜಗಳ ಇದೆಲ್ಲ ಇದೆಯಲ್ಲ, ಇದನ್ನು ಯಾರು ಅಣ್ಣ ತಮ್ಮದವ್ರದ್ದು ಗಂಡ ಹೆಂಡ್ತಿದು ಈ ಗಲಾಟೆಗೆ ಯಾರೂ ರಾಜಿ ಮಾಡೋದು ಭಾರಿ ಕಷ್ಟ ಆಗುತ್ತೆ.
ರಾಜಿ ಮಾಡೋದು ಕಷ್ಟ. ಹ್ಞೂ
ಯಾಕಂತ ಹೇಳಿದರೆ ಅವರು ಒಂದು ಟೈಮಲ್ಲಿ ಸರಿ ಇದ್ದಾಗ ಮತ್ತು ನಾವೇನು ನಿಷ್ಠುರ ಆಗ್ತೀವಿ, ಆಯಿತಾ.
ಹ್ಞೂ
ಅವ್ರು ಚೆನ್ನಾಗಿಲ್ದಾಗ ಎಲ್ಲರಿಗೂ ಬಂದು ಸರಿ ಮಾಡಿ ಸರಿ ಮಾಡಿ ಅಂತಾರೆ.
ಹ್ಞೂ
ಅವ್ರು ಚೆನ್ನಾಗಾದ ತಕ್ಷಣ ಇವರೊಂದಾಗಿದ್ದು ಅವರೊಂದಾಗಿದ್ದು ಅಂತ ಹೇಳ್ತಾರೆ. ಅದಕ್ಕೆ ಯಾರು ಮಾಡೋಕ್ಕೆ ಹೋಗ್ತಾರೆ? ಅದು ಅವರವರೇ ಸರಿ ಆಗಬೇಕು, ಆಯಿತಾ. ಅವರು ಅವರವರೇ ಅರ್ಥ ಮಾಡ್ಕೊಂಡು ಅವರವರೇ ಸರಿ ಆಗಬೇಕಿತ್ತು. ಇವನು ಆ ಥರ ಹೇಳ್ತಾ ಇದ್ದ, ಅವರು ಉಳಿಸೋದಿಲ್ಲ, ನಾನು ಹಂಗೆ ಹಿಂಗೆ ಯಾರನ್ನೂ
ಅಂದರೆ ಅತ್ತೆನೂ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ,
ಮಾಡ್ತಾ ಇಲ್ಲ, ಕಳ್ಸೋಕ್ಕೆ ಮಾಡ್ತಾ ಇಲ್ಲ ಅಂತ ಇವರು.
ಹ್ಞೂ ಹ್ಞೂ
ಆದರೆ ಅವಳ ಮಗಳು ಏನು ಮಾಡ್ತಾರೆ, ಬೇಕಲ್ಲ.
ಹ್ಞೂ
ಆದರೆ ಏನು ಇಲ್ಲೇ ಇರು, ಮದುವೆ ಆಗಿ ನಮ್ಮನೇಲೇ ಇರು ಅಥವಾ ಬೇರೆ ಕಡೆಗಿರು, ಗಂಡನ ಬಿಟ್ಟಿರು ಅಂತ ಯಾರೂ ಏನು ಹೇಳೋದಿಲ್ಲ.
ಹ್ಞೂ
ಅವಳಿಗೆ ಇವಂದು ಇದು ಸರಿ ಇಲ್ಲ ಅಂತ ಹೇಳ್ಕಿಂದ ಹೇಳಿ, ಸ್ವಭಾವ ಸರಿ ಇಲ್ಲ, ಇವನು ಭಾರಿ ರಫ್ ಆ್ಯಂಡ್ ಟಫ್ ಅಂತ ಹೇಳ್ಕಿಂದ ಹೇಳಿ ಆಕೆನೂ ಗಂಡನಿಂದ ದೂರ ಇದ್ದರು.
ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ರಾತ್ರಿ?
ನಮಗೆ ರಾತ್ರಿ ಹೆಚ್ಚು ಕಡಿಮೆ ಒಂದು 9:30ಗೆ ನಮ್ಮಲ್ಲಿ ಒಬ್ಬರು ಪರಮೇಶ್ವರ ಅಂತ ಹೇಳ್ಕಿಂದು ಅವ್ರು ಫೋನ್ ಮಾಡಿ ಹೇಳಿದ್ರು, ಹಿಂಗೆ ಹಿಂಗೆ ಆಗಿದೆ ಅಂತೇಳಿ.
ಹ್ಞೂ
ಆವಾಗ ನಾವು ರಾತ್ರಿ ಏನು ಬರಲಿಲ್ಲ. ಮತ್ತು ಹೆಚ್ಚು ಕಡಿಮೆ 9:30 10 ಗಂಟೆ ಆಯಿತು. ಮತ್ತು ನಮ್ಮ ಸ್ನೇಹಿತರು ಮಂಜುನಾಥ್ ಅಂತ ಹೇಳ್ಕಿಂದು ಅವ್ರ ಹತ್ರ ಕೇಳಿದ್ರು, ಸಂಗಮೇಶ್ವರ ಪೇಟೆ ಮಂಜುನಾಥ್ ಹತ್ರ, ಹೌದು ಹೌದು ನಾನು ಹೋಗ್ತಾಯಿದ್ದೀನಿ, ಅಲ್ಲಿ ಹೋಗಿದ್ದೀನಿ, ಈಗೀಗ ಆಗಿದೆ ಅಂತ ಎಲ್ಲ ಹೇಳಿದರು. ಮಗನಿಗೂ ಮಗಳಿಗೂ ಹೊಡೆದಿದ್ದಾನೆ, ಹೆಂಡತಿ ಅತ್ತೆಗೂ ಹೊಡೆದಿದ್ದಾನೆ, ಮತ್ತು ಅವಿನಾಶ್ ಅಂತೇಳಿ ನಾದಿನಿಗೂ ಹೊಡೆದಿದ್ದಾನೆ, ನಾದಿನಿ ಗಂಡಗೂ ಹೊಡೆದಿದ್ದಾನೆ ಅಂತ ಹೇಳಿದರು. ಗೊತ್ತಾಯಿತು.
ಮಗನ ನೋಡಿದ್ರಾ ನೀವೇನಾದರೂ?
ಹಾಂ, ನಾವು ನೋಡಿದ್ದು ಮಗುನ.
ಹ್ಞೂ
ಮಗು ಅಂದರೆ ಅಲ್ಲಿ ನಮ್ಮ ಅಂಗಡಿಗೆ, ಅದೇ ನಮ್ಮ ಅಣ್ಣನ ಮಗನ ಅಂಗಡಿಗೆ ಬರ್ತಿದ್ನಲ್ಲ, ಬಂದಾಗ ಕರ್ಕೊಂಡು ಬರ್ತಿದ್ದೆ.
ಹ್ಞೂ ಅಂಗಡಿಗೆ.
ನಿನ್ನೆ ಹೆಚ್ಚು ಕಡಿಮೆ ನಿನ್ನೆ 6 ಗಂಟೆಗೆ ನಾನು ನೋಡಿದ್ದೀವಿ. 6, 6:30ಗೆ ಎದುರುಗಡೆ ಬೈಕಲ್ಲಿ ಕೂರ್ಸ್ಕೊಂಡು ಬಂದು ಏನೋ ಸಾಮಾನು ತಗೊಳ್ತಾ ಇದ್ದ.
ಹ್ಞೂ ಹ್ಞೂ.
ಆವಾಗ ಆವಾಗ ಇವರು ಮಂಜಾತ ಅಂತ ಹೇಳ್ಕೊಂಡು ಅವರು ಅಲ್ಲಿಗೆ ಬಂದರು.
ಕಡಬಗೆರೆಲ್ಲ? ಹ್ಞೂ.
ಡೋಬಿ ಮಂಜಾತ್ ಅಂತ ಅವರು ಅಲ್ಲಿಗೆ ಬಂದರು.
ಹ್ಞೂ. ಹ್ಞೂ.
ಆವಾಗ ಅವ್ರ ಹತ್ರ ನಾವು ನನ್ನ ವಿಶ್ ಮಾಡ್ದೆ. ವಿಶ್ ಮಾಡಿ ಅಂಗಡಿಗೆ ಹೋದ.
ಹ್ಞೂ.
ಅಂಗಡಿಗೆ ಹೋಗಿ ಆಮೇಲೆ ಇವರು ನಾವು ಟೀ ಕುಡಿಯೋಕ್ಕಂತ ಕಡಬಗೆರೆಗೆ ಹೋದ ನಾವು ಮಂಜಾತ್ ಅಂತ.
ಹ್ಞೂ.
ಅವನು ಆಮೇಲೆ ಎಲ್ಲಿ ಹೋದ ಅಂತ ಗೊತ್ತಿಲ್ಲ. ಮಗುನ ಕೂರ್ಸ್ಕೊಂಡಿದ್ದ ಎದುರುಗಡೆಗೆ ಕೂರ್ಸ್ಕೊಂಡು ಅಂಗಡಿಗೆ ಬಂದಿದ್ದ.
ಅಂದರೆ ಎಲ್ಲಿ ಹೋಗೋದು ಬರೋದಾದ್ರೆ ಮಗನ ಜೊತೆನೇ ಹೋಗಿ ಬರ್ತಾಯಿದ್ರು.
ಹಾಂ, ಮಗನ ಜೊತೆನೇ. ಮಗುನ ಯಾವಾಗಲೂ ಕೂರ್ಸ್ಕೊಂತ ಇದ್ದ, ಯಾವಾಗಲೂ ಜೊತೇಲಿ ಕೂರ್ಸ್ಕೊಂಡು ಹೋಗಿ ಬರ್ತೀವಿ.
ಹ್ಞೂ.
ಮತ್ತು ಒಂದೇ ಆಗ್ತದಲ್ಲ ಮಗು, ಹಂಗಾಗಿ ಕೂರ್ಸ್ಕೊಂಡು ಓಡಾಡ್ತಿದ್ದ.
ಹ್ಞೂ. ಹ್ಞೂ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.